ಬಳ್ಳಾರಿಯಲ್ಲಿ ಮತ್ತೆ ನಡೆಯಿತು ಡುಮ್ ಡುಮ್ ಫೈರಿಂಗ್. ಪೊಲೀಸರ ಮೇಲೆ ಮತ್ತೆ ಎಸೆಯಲಾಯಿತು ಕಲ್ಲು. ಗಲಾಟೆಕೋರರು ಜೈಕಾರ ಹಾಕೊಂಡು ಪೊಲೀಸರ ಮೇಲೆ ಕಲ್ಲು ತೂರುತ್ತಿದ್ರೆ ಪೊಲೀಸರು ಗಲಾಟೆಕೋರರಿಗೆ ಲಾಠಿ ಬೀಸಿ ಸರಿಯಾದ ಉತ್ತರವನ್ನೇ ನೀಡುತ್ತಿದ್ರು ಕಣ್ರಿ. ಇನ್ನು ಪೊಲೀಸರು ಗಾಳಿಯಲ್ಲಿ ಗುಂಡು ಹಾರಿಸಬೇಕಾದ್ರೆ ಕೆಲವೊಂದು ಗಾಯಾಳುಗಳು ಗುಂಡು ತಗಲಿ ಕೆಳಗೆ ಬಿದ್ರು. ಅವರನ್ನ ತಕ್ಷಣಕ್ಕೆ ಸ್ಟ್ರೆಚರ್ ಮೂಲಕ ಆಂಬ್ಯುಲೆನ್ಸ್ ನಲ್ಲಿ ಕರೆದುಕೊಂಡು ಹೋಗಲಾಯ್ತು. ಅಂದಹಾಗೆ ಇದು ರಿಯಲ್ ಗಲಾಟೆ ಅಲ್ಲ, ಇದು ಬಳ್ಳಾರಿಯಲ್ಲಿ ಮೊನ್ನೆ ನಡೆದ ಗಲಭೆಯಲ್ಲಿ ಪೊಲೀಸರು ಹೇಗೆ ಕಾರ್ಯನಿರ್ವಹಿಸಬೇಕಿತ್ತು, ಯಾವ ರೀತಿ ಆತ್ಮರಕ್ಷಣೆ ಮಾಡಿಕೊಳ್ಳಬಹುದು, ಗಲಭೆ ವೇಳೆ ಶಸ್ತ್ರ ಬಳಕೆಯ ಮಾಬ್ ಕಂಟ್ರೋಲ್ ಬಗ್ಗೆ ಪೊಲೀಸರು ತಾಲೀಮು ಮಾಡಿದ್ರು. ಗಲಾಟೆಯನ್ನ ಹೇಗೆ ನಿಯಂತ್ರಣೆಗೆ ತರಬಹುದೆಂದು ಅರಿತುಕೊಳ್ಳಲು ಹೀಗೊಂದು ಅಣುಕು ಪ್ರದರ್ಶನ ಮಾಡಲಾಯಿತು.
ಕೂಟವೆಂದು ಸರ್ಕಾರ ಘೋಷಿಸಲಾಗಿದೆ. ನೀವು ಇಲ್ಲಿಂದ ಚದುರಿರಿ, ಇಲ್ಲವಾದಲ್ಲಿ ಪೊಲೀಸರು ನಿಮ್ಮ ಮೇಲೆ ಹಸಿರು ಸಿಡಿಸುವರು. ಓಡಿ ಹೋಗಿ, ಓಡಿ ಹೋಗಿ, ಭಾಗ್ ಜಾವ್, ಭಾಗ್ ಜಾವ್.
Double march. Left march, left march, left march, left.
ಹೇಗಿತ್ತು ಗೊತ್ತಾ ಪೊಲೀಸರ ಅಣುಕು ಪ್ರದರ್ಶನ? ಮತ್ತೆ ಹಾರಿದವು ಟಿಯರ್ ಗ್ಯಾಸ್, ಸ್ಟನ್ ಗ್ರಾನೇಡ್. ಬಳ್ಳಾರಿಯ ಕವಾಯತು ಮೈದಾನದಲ್ಲಿ ನೂತನ ಖಡಕ್ ಎಸ್ಪಿ ಸುಮನ್ ಡಿ ಪನ್ನೇಕರ್ ನೇತೃತ್ವದಲ್ಲಿ ಪೊಲೀಸರು ಸಾಹಸ ಪ್ರದರ್ಶನ ಮಾಡಿದ್ರು. ಡಿಎಆರ್ ಪೊಲೀಸ್ ಪಡೆಯಿಂದ ಟೈರ್ ಗ್ಯಾಸ್, ಸ್ಟನ್ ಗ್ರಾನೇಡ್ ಹಾರಿಸುವ ತಾಲೀಮು, ಗಲಭೆ ಪರಿಸ್ಥಿತಿ ನಿರ್ವಹಣೆ ಬಗ್ಗೆ ಪೊಲೀಸರಿಂದ ಅಣುಕ ಪ್ರದರ್ಶನ ಮಾಡಿದ್ದು ನಿಜಕ್ಕೂ ನೋಡುವಂತಿತ್ತು.
ಆ, ಜಿಲ್ಲಾ ಪೊಲೀಸ್ ವತಿಯಿಂದ ಇವತ್ತು ಒಂದು ಮಾಕ್ ಡ್ರಿಲ್ನ ನಾವು ಕಂಡಕ್ಟ್ ಮಾಡಿರುವಂಥದ್ದು, especially riot control, mob control ಮಾಡೋದ್ರ ಬಗ್ಗೆ. ನಾವು as police we are responsible for internal security and law and order. So ಆ ನಿಟ್ಟಿನಲ್ಲಿ ಕೆಲವೊಂದು ತರಬೇತಿಗಳನ್ನು ನಮ್ಮ ಸಿಬ್ಬಂದಿಗೆ ನೀಡಬೇಕಾಗ್ತದೆ. ಅದರಲ್ಲಿ ಮುಖ್ಯವಾಗಿ ನಾವು ರಯಟ್ ಕಂಟ್ರೋಲ್, ಯಾರಾದರೂ ಗುಂಪು ಘರ್ಷಣೆ ಮಾಡುವಂಥದ್ದು ಅಂತ ಸಂದರ್ಭದಲ್ಲಿ ನಮ್ಮ ರೆಸ್ಪಾನ್ಸ್ ಎಷ್ಟು ಕ್ವಿಕ್ ಆಗಿ ಆಗ್ಬೋದು, ಎಷ್ಟು ಎಫೆಕ್ಟಿವ್ ಆಗಿ ಆಗ್ಬೋದು ಅನ್ನೋದ್ರ ಬಗ್ಗೆ ಆ, ಇವತ್ತು ಒಂದು ಅವ್ರಿಗೆ ಎಲ್ಲ ತರಬೇತಿ ತರಬೇತಿ ಅವ್ರು ಪಡೆದಿರ್ತಾರೆ. ಅದನ್ನ ಮತ್ತೆ ಚಿಸಲ್ ಮಾಡಿಬಿಟ್ಟು ಇವತ್ತು ಒಂದು ಡ್ರಿಲ್ ಅನ್ನ ಮಾಡಿರುವಂಥದ್ದಿದೆ. ಅದರಲ್ಲಿ ನಮ್ಮ ಡಿ ಆರ್ ಸಿಬ್ಬಂದಿ ಮತ್ತೆ ಸಿವಿಲ್ ಸಿಬ್ಬಂದಿ ಎಲ್ಲ ಭಾಗವಹಿಸಿದ್ದಾರೆ. ಅದನ್ನ ಚೆನ್ನಾಗಿ ನಿರ್ವಹಣೆ ಮಾಡಿದ್ದಾರೆ. ಬಟ್ ಇನ್ನು ಮುಂದೆ ಕೂಡ ನಾವು ಆ, ಅಂತ ಡ್ರಿಲ್ಗಳನ್ನ ಕಂಟಿನ್ಯೂಸ್ ಆಗಿ ಮಾಡುವಂಥದ್ದು, and they should be always ready ಅನ್ನುವಂಥ ನಿಟ್ಟಿನಲ್ಲಿ ನಾವು ಆ, ಈ ಡ್ರಿಲ್ಗಳನ್ನ ಮಾಡ್ತಾ ಇದ್ದೇವೆ. ಸೊ ತಾವೆಲ್ಲ ಅದನ್ನು ನೋಡಿದ್ದೀರಾ and they doing it effectively.
ಇನ್ನು ಇದೇ ವೇಳೆ ಎಸ್ಪಿ ಸುಮನ್ ಪನ್ನೇಕರ್ ಮಾತನಾಡಿ, ಈಗಾಗಲೇ ಬಳ್ಳಾರಿ ಗಲಭೆ ಪ್ರಕರಣ ಸಿಐಡಿ ಅಧಿಕಾರಿಗಳು ತನಿಖೆ ಮಾಡುತ್ತಿದ್ದಾರೆ. ಬಳ್ಳಾರಿ ಜಿಲ್ಲೆಯ ಎಲ್ಲಾ ಸ್ಟೇಷನ್ ಸಿಬ್ಬಂದಿ ಹಾಗೂ ಕೆಎಸ್ಆರ್ಪಿ, ಡಿಎಆರ್ ಸಿಬ್ಬಂದಿಯನ್ನ ನಿಯೋಜನೆ ಮಾಡಲಾಗಿದೆ. ಸೂಕ್ಷ್ಮ ಪ್ರದೇಶದಲ್ಲಿ ಇನ್ನೂ ಪೊಲೀಸ್ ಭದ್ರತೆ ಇದೆ ಎಂದು ಹೇಳಿಕೊಂಡ್ರು.
ಮೇಡಮ್, ಈಗ ಸಿ I D ಕೂಡ ಈಗ ಎಂಟ್ರಿ ಆಗಿದ್ದಾರೆ. ಏನೆಲ್ಲ ಮಾಹಿತಿಗಳು ಈಗ ಕೊಟ್ಟಿದ್ದಾರೆ?
ಮುಂದಿಂದು ನಮಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಬಟ್ ಸಿ I D ಗೆ ಆರ್ಡರ್ ಆದ ನಂತರ ಸಿ I ಡಿಯಿಂದ ಟೀಮ್ ಬಳ್ಳಾರಿಗೆ ಬಂದಿರುವಂಥದ್ದಿದೆ. ಸೊ ನಮಗೆ ಟೆಕ್ನಿಕಲಿ ನಾವು ಅದನ್ನು ಕೇಸ್ ಫೈಲ್ ಇಲ್ಲಿವರೆಗೆ ಏನು ಇನ್ವೆಸ್ಟಿಗೇಷನ್ ಇದೆ ಅದನ್ನು ಹ್ಯಾಂಡ್ ಓವರ್ ಮಾಡುವಂಥದ್ದು ಇರುತ್ತೆ, ನಮ್ಮ ಕಡೆಯಿಂದ ಬ್ರೀಫ್ ಮಾಡುವಂಥದ್ದು ಇರುತ್ತೆ. ಸೊ ಆ ಪ್ರೊಸೀಜರ್ ನಡೀತೆ. ಫಸ್ಟ್ ಏನಾಗಿತ್ತು ಇಶ್ಯೂ ಇನ್ಸಿಡೆಂಟ್, ಅದಾದ ನಂತರ ಸಿಟಿ ಎಸ್ಪೆಷಲಿ ಸಿಟಿ ಫೋಕಸ್ ಆಗಿ ಕೆಲವು K S K S R P ಮತ್ತು ಡಿ ಆರ್ ತುಕಡಿಗಳನ್ನು ಆಯಕಟ್ಟಿನ ಪ್ರದೇಶಗಳಲ್ಲಿ ನಿಯೋಜನೆ ಮಾಡಲಾಗಿದೆ. ಅದರ ಜೊತೆಗೇನೆ ಕೆಲವು ಪಿಕೆಟ್ಸನ್ನು ನಾವು ಆ, ಅಧಿಕಾರಿ ಮತ್ತು ಸಿಬ್ಬಂದಿಗಳನ್ನು ಒಳಗೊಂಡಂತೆ ಆ, ಇಡೀ ಜಿಲ್ಲೆಯಿಂದ ನಾವು ಡ್ರಾ ಮಾಡಿಕೊಂಡು ನಿಯೋಜನೆ ಮಾಡಿದ್ದೇವೆ.
ಒಟ್ಟಾರೆ ಗಲಾಟೆಯನ್ನ ಹೇಗೆ ಕಂಟ್ರೋಲ್ ಮಾಡಬಹುದೆಂದು ಅಣುಕು ಪ್ರದರ್ಶನ ಪೊಲೀಸರಿಗೆ ಒಂದು ಪಾಠವಾಗಿತ್ತು. Big TV Karnataka, Ballari.